Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ, ನಾವು ಖುಷಿಯಾಗಿರ್ಬೇಕು ಅಂತ ಆಸೆ ಪಡ್ತೀವಿ ಹಾಗೂ ಎಲ್ಲ ರೀತಿಯಾದ ಎಫರ್ಟ್ಸ್ ಹಾಕ್ತಾ ಇರ್ತೀವಿ. ಆದರೂ ಕೂಡ ನಮಗೆ ಏನು ಬೇಕಾಗಿರುತ್ತೆ ಅದು ಸಿಗ್ತಾ ಇರೋದಿಲ್ಲ. ಅಂದರೆ ಒಂದು ಶಾಂತತೆ, ಪೀಸ್ ಆಫ್ ಮೈಂಡ್ ಹಾಗೂ ಏನಾದ್ರು ಮಾಡಬೇಕು ಅನ್ನೋ ಆಸೆ ಇದೆ, ಆದರೆ ಅದೆಲ್ಲ ಅಡ್ಡಿ ಆತಂಕಗಳನ್ನ ಅನುಭವಿಸ್ತಿರ್ತೀವಿ. ಸೊ ಈ ಎಲ್ಲ ಕುರಿತಾಗಿ ನಾನು ವಿಡಿಯೋನಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. According to psychology, what is that? ನೀವು ಏನನ್ನು ಸರಿ ಮಾಡ್ಕೋಬೇಕಾಗತ್ತೆ ನಿಮ್ಮ ಲೈಫ್ನಲ್ಲಿ ಒಂದು ಉನ್ನತ ಮಟ್ಟಕ್ಕೆ ಹೋಗಬೇಕು ಅನ್ನುವ ಆಸೆ ನಿಮಗಿದೆ ಅಂದರೆ? ಈಗ ನೀವು ಎಷ್ಟೋ ಜನರು ಸಾಧಿಸೋದು ನೋಡ್ತಾ ಇರ್ತೀರಾ, ಅವ್ರ ಲೈಫ್ ತುಂಬ ಚೆನ್ನಾಗಿರತ್ತೆ. ನಿಮಗೂ ಒಂದೊಂದ್ಸಲ ಅನ್ಸುತ್ತೆ, ನನ್ನ ಲೈಫ್ನ ನಾನು ಯಾಕೆ ಆ ಲೆವೆಲ್ಗೆ ಮಾಡ್ಕೊಳಕ್ಕಾಗ್ತಾ ಇಲ್ಲ, ನನ್ನ ಲೈಫ್ನ ನಾನು ಯಾಕೆ ಆ ರೀತಿಯಾಗಿ ಸೃಷ್ಟಿ ಮಾಡ್ಕೊಳಕ್ಕಾಗ್ತಾ ಇಲ್ಲ ಅಂತ. ಈಗಿಲ್ಲೇನೆ ಲೈಕ್ ಲಾಸ್ಟ್ ಫ್ಯೂ ಡೇಸ್, ಕೆಲವು ದಿನಗಳ ಹಿಂದೆ ನನಗೊಬ್ರು ಕ್ಲೈಂಟ್ ಕಾಲ್ ಮಾಡಿದ್ರು. ಅವರು ಏನು ಹೇಳ್ತಾ ಇದ್ರು ಅಂದ್ರೆ, ಮ್ಯಾಮ್, ನನ್ನ ಹತ್ರ ಕೆಲಸ ಇದೆ, ಆದರೆ ನನಗೆ ಭಯ ಆಗುತ್ತೆ, ಆ ಕೆಲಸ ನನ್ನ ಕೈಲಿ ಆಗುತ್ತೋ ಇಲ್ವೋ ಮಾಡೋಕ್ಕೆ. ಒಳ್ಳೆ ಸಂಬಳ ಕೊಡ್ತಾ ಇದ್ದಾರೆ, ಮತ್ತೆ ಬಾಸ್ ಕೂಡ ತುಂಬಾ ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಅವರು. ಓಕೆ, ನಿನ್ಗೇನೋ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಇದೆ ಅಂದ್ರೆ ಅದನ್ನ ನೀನು ನಿಭಾಯಿಸ್ಕೊಂಡು ಹೋಗು, ಸರಿ ಹೋಗುತ್ತೆ ಅಂತ ನನಗೆ ಮೋಟಿವೇಟ್ ಮಾಡ್ತಾರೆ. ನನಗೆ ಪ್ರೆಷರ್ ಹಾಕ್ತಾ ಇಲ್ಲ. ಆದ್ರೆ ನನ್ಗೆ ಏನ್ ಭಯ ಆಗ್ತಾ ಇದೆ ಅಂದ್ರೆ, ಮುಂದೆ ಪ್ರೆಷರ್ ಜಾಸ್ತಿ ಆಗ್ಬೋದೋ ಏನೋ, ಅಥವಾ ಮುಂದೆ ನನ್ನ ಕೈಲಿ ಕೆಲಸ ಮಾಡಕ್ ಆಗೋದಿಲ್ವೇನೋ, ಈ ತರ ಯೋಚನೆಗಳು ಬರುತ್ತೆ, ಈ ತರ ಓವರ್ ಥಿಂಕಿಂಗ್ ಮಾಡ್ತೀನಿ, ಭಯ ಆಗುತ್ತೆ, ಏನಾಗೋಗುತ್ತೋ ಅನ್ನುವಂಥ ಭಯ ಆಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ಬೇಸಿಕ್ಲಿ ಈ ತರ ಭಯ ಏನಕ್ಕಾಗುತ್ತೆ, ಆಸ್ ಅ ಪರ್ಸನ್ಗೆ ಏನಕ್ಕೆ ಬರುತ್ತೆ? ಸೊ ಇವರು ಒಂದು ಅವರ ಹಿಂದಿನ ಎಕ್ಸ್ಪೀರಿಯನ್ಸಸ್ ಬಗ್ಗೆ ಅವರ ಪ್ರಾಬ್ಲಮ್ಸ್ನ ಶೇರ್ ಮಾಡ್ಕೊಳ್ತಾ ಇದ್ರು ಮತ್ತು ಮುಂದೆ ಆಗುವ ಒಂದು ಏನೋ ನೆಗೆಟಿವ್ ವಿಚಾರಗಳಾಗುತ್ತೋ ಏನೋ ಅನ್ನುವಂಥ ಒಂದು ಎಕ್ಸ್ಪೀರಿಯನ್ಸ್ನ ಕೂಡ ಆಗಬಹುದು ಅಂತ ಶೇರ್ ಮಾಡ್ತಾ ಇದ್ರು. ಸೊ ಅವ್ರಿಗೆ ಪ್ರೆಸೆಂಟ್ನಲ್ಲಿ ಇರೋಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಈಗ ಪ್ರೆಸೆಂಟ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳಿದ್ರೆ, ಪ್ರೆಸೆಂಟ್ ಏನು ಪ್ರಾಬ್ಲಮ್ ಇಲ್ಲ, ನನ್ನ ಫ್ಯಾಮಿಲಿ ನನಗೆಲ್ಲ ಸಪೋರ್ಟಿವ್ ಆಗಿದ್ದಾರೆ, ನನ್ನ ಹೆಂಡತಿ ಸಪೋರ್ಟಿವ್ ಆಗಿದ್ದಾರೆ, ನನಗೆ ಒಂದು ಮಗು ಇದೆ, ಮಗು ಜೊತೆನೂ ಚೆನ್ನಾಗೇ ಇದ್ದೀನಿ. ಆದ್ರೂ ಕೂಡ ನನಗೆ ನಿದ್ದೆ ಬರೋದಿಲ್ಲ, ಭಯ ಆಗುತ್ತೆ, ನಾನೇನಾದ್ರೂ ಈ ಕೆಲಸ ಕಳ್ಕೊಂಡ್ಬಿಡ್ತೀನೋ ಏನೋ, ನನ್ಗೆ ಈ ಪ್ರೆಷರ್ ತಡೆಯೋಕ್ ಆಗೋದಿಲ್ಲ, ಅದಕ್ಕೆ ನಾನು ಏನ್ ಮಾಡ್ಬೋದು, ಬೇರೆ ಕೆಲ್ಸಕ್ಕೆ ಏನಾದ್ರೂ ಜಾಯ್ನ್ ಆಗ್ಲಾ, ಕಮ್ಮಿ ಸಂಬಳ ಬರುವ ಕೆಲ್ಸಕ್ಕೆ ಏನಾದ್ರೂ ಜಾಯ್ನ್ ಆದ್ರೆ ಈ ತರ ಪ್ರಾಬ್ಲಮ್ ಕಮ್ಮಿ ಆಗುತ್ತೇನೋ ಅಂತ ಕೂಡ ನನ್ನನ್ನು ಕೇಳ್ತಾ ಇದ್ರು. ಸೊ ಇದೆಲ್ಲ ಪ್ರಾಬ್ಲಮ್ಸ್ಗೆ ಉತ್ತರ ಏನಾಗುತ್ತೆ? ನಮ್ಮ ಯೋಚನೆ. ನಾವು ಹೇಗೆ ಏನೇ ಆಗಿರ್ಲಿ ನಮ್ಮ ಲೈಫ್ನ ಹೇಗೆ ನೋಡ್ತಾ ಇದ್ದೀವಿ. ಈಗ ಆ ಬಾಸ್ ಇದಾರಲ್ಲ, ಆ ಬಾಸಿಗೆ ಇವ್ರ ಮೇಲೆ ನಂಬಿಕೆ ಇದೆ, ನನ್ನ ಎಂಪ್ಲಾಯಿ ಚೆನ್ನಾಗಿ ಕೆಲಸ ಮಾಡ್ತಾರೆ. ಯಾರಿಗೂ ಕೆಲಸ ಸುಲಭವಾಗಿ ಸಿಗಲ್ಲ, ಸಿಗ್ತಾ ಇದೆ ಅಂದ್ರೆ ಅವ್ರು ನಿಮ್ಮಲ್ಲಿ ಏನೋ ನೋಡಿ ಕೊಟ್ಟಿರ್ತಾರೆ ಕೆಲಸನ.
ಸುಲಭವಾಗಿ ಸಿಗೋದಾಗಿದ್ರೆ ಇನ್ನೇನಕ್ಕೆ ಅಲ್ವಾ? ಸೊ ನಿಮ್ಮಲ್ಲಿ ಏನೋ ಒಂದು ಗುಣ, ಸ್ಕಿಲ್ ಸೆಟ್ ಅಥವಾ ಈ ವ್ಯಕ್ತಿ ನಾನು ಹೈಯರ್ ಮಾಡ್ಕೊಂಡ್ರೆ ನನ್ನ ಜಾಬ್ ಅಂದ್ರೆ ನನ್ನ ಕಂಪನಿ ಉದ್ಧಾರ ಆಗುತ್ತೆ ಅನ್ನೋ ಯೋಚನೆಯಲ್ಲೇ ಅವ್ರು ನಿಮ್ಮನ್ನ ಸೇರ್ಸ್ಕೊಂಡಿರ್ತಾರೆ. ಆದ್ರೆ ನಿಮ್ಗೆ ಆ ಒಂದು ನಂಬಿಕೆ ನಿಮ್ಮ ಬಗ್ಗೆ ಇಲ್ಲ ಅಂದ್ರೆ ನಿಮ್ಗೆ ಏನೇ ಆಪರ್ಚುನಿಟಿ ಬಂದ್ರು ನೀವು ಎಲ್ಲವನ್ನು ಕಳ್ಕೊಂಡ್ಬಿಡ್ತೀರಾ. ಈಗ ಸೋಲನ್ನ ಅನುಭವಿಸ್ತಾ ಅನುಭವಿಸ್ತಾ ಏನಾಗುತ್ತೆ ಅಂದ್ರೆ ಮನುಷ್ಯನಿಗೆ ಲೈಫ್ನಲ್ಲಿ ಇನ್ನೇನು ಇಲ್ಲ, ಇಷ್ಟೇ ನನ್ನ ಇನ್ನ ಬದುಕು ಅಂತ ಯೋಚನೆ ಮಾಡ್ಬಿಡ್ತಾರೆ. ಸೊ ಇದನ್ನ ಹೇಗೆ ಬ್ರೇಕ್ ಮಾಡೋದು, ಈ ತರದೊಂದು ಓಲ್ಡ್ ಬ್ಯಾಡ್ ಪ್ಯಾಟರ್ನ್ ಹೇಗೆ ಬ್ರೇಕ್ ಮಾಡೋದು? ಸೊ ನಾನು ಅವ್ರನ್ನ ಕೇಳಿದೆ, ದೈನಂದಿನ ಜೀವನ ಹೇಗಿದೆ, ನಿಮ್ಮ ಹ್ಯಾಬಿಟ್ಸ್ ಹೇಗಿದೆ, ನೀವ್ ಏನ್ ಮಾಡ್ತೀರಾ? ಅವ್ರದ್ದು ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿದ್ರು. ಒಂದು ಡಿಸ್ಅಡ್ವಾಂಟೇಜ್ ವರ್ಕ್ ಫ್ರಮ್ ಹೋಮ್ ಎಷ್ಟೋ ಜನ ಅನುಭವಿಸೋದೇನಾಗುತ್ತೆ ಅಂದ್ರೆ, ಒಂದು ನಾಲ್ಕು ಗೋಡೆ ಮಧ್ಯ ಕೂತ್ಕೊಂಡು ಕೆಲಸ ಮಾಡ್ಬೇಕು, ಒಂದು ರೂಮ್ನಲ್ಲಿ ಕೆಲಸ ಮಾಡ್ಬೇಕು, ಡಿಸ್ಟರ್ಬೆನ್ಸ್ ಆಗ್ಬಾರ್ದು, ದಿನ ಎಲ್ಲ ಕೆಲಸ ಮಾಡ್ಬೇಕು, ಅದು ಒಂಥರ ಮೆಂಟಲ್ ಪ್ರೆಷರ್ ಕೊಡುತ್ತೆ. ಅದಾದ ನಂತರ ನೀವೇನ್ ಮಾಡ್ತೀರಾ ಅಂದ್ರೆ, ಫ್ರೀ ಮಾಡ್ಕೊಳ್ತೀನಿ, ಒಂದೊಂದ್ಸಲ ನಾನು ನಾಳೆ ಮಾಡ್ತೀನಿ ಅಂತ ನಾನು ಪ್ರೋಕ್ರಾಸ್ಟಿನೇಟ್ ಮಾಡ್ತೀನಿ ಕೆಲಸನ ಅಂತಾನು ಹೇಳೋದು. ಅಂದ್ರೆ ನನಗೆ ಟೈಮ್ ಇದೆಯಲ್ಲ, ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ತುಂಬಾ ಪೈಲಪ್ ಆಗ್ಬಿಡುತ್ತೆ ಕೆಲ್ಸಗಳು ಅಂತಾನು ಹೇಳ್ತಾ ಇದ್ರು. ಸೊ ಇದು ಯಾರನ್ನ ನಾವು ಹೊಣೆ ಮಾಡ್ಬೇಕಾಗತ್ತೆ? ಈಗ ಒಬ್ಬ ಮನುಷ್ಯನ್ಗೆ ಕಂಫರ್ಟ್ ಸಿಕ್ಬಿಟ್ಟಾಗ ಕಂಫರ್ಟ್ ಕೂಡ ಅವ್ರಿಗೆ ಇಷ್ಟ ಆಗೋದಿಲ್ಲ, ಅವ್ರಿಗೆ ಅದು ಒಂಥರ ಆಲಸ್ಯನ ತಂದ್ಬಿಡುತ್ತೆ, ಲೈಫ್ನಲ್ಲಿ ಸ್ವಾರನೇ ಇಲ್ಲ ಅನ್ನುವಂಥ ಒಂದು ಅನುಭವನ ಕೊಟ್ಬಿಡುತ್ತೆ. ಅದೇ ಈ ಕ್ಲೈಂಟ್ಗೂ ಆಗ್ತಾ ಇತ್ತು. ಇವ್ರು ಬೇರೆ ಜಾಬ್ಗೆ ಹೋದ್ರು ಇದೇ ಆಗತ್ತೆ, ಕಮ್ಮಿ ಸಂಬಳದ ಜಾಬ್ಗೆ ಹೋದ್ರುನು, ಲೆಸ್ ಪ್ರೆಷರ್ ಇರುವಂತಹ ಜಾಬ್ಗೆ ಹೋದ್ರುನು ಅವ್ರು ಇದನ್ನೇ ಅನುಭವಿಸ್ತಾರೆ. ಸೊ ಇದಕ್ಕೇನು ಉತ್ತರ, ಇದನ್ನ ಹೇಗೆ ಸರಿ ಮಾಡ್ಕೊಳ್ಳೋದು, ಲೈಫ್ನ ನಾವು ಹೇಗೆ ಅದ್ಭುತವಾಗಿ ಸೃಷ್ಟಿ ಮಾಡ್ಕೊಳ್ಳೋದು, ನಾವು ಹೇಗೆ ಹ್ಯಾಪಿಯಾಗಿರೋದು, ಇದಕ್ಕೆಲ್ಲ ಉತ್ತರ ಏನಾಗುತ್ತೆ ಅಂದ್ರೆ, ಪಾಯಿಂಟ್ ನಂಬರ್ 1, ನಿಮ್ಮ ಡೈಲಿ ಹ್ಯಾಬಿಟ್ಸ್ನ ನೀವು ಫಸ್ಟ್ ಚೆಕ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ದೈನಂದಿನ ವಿಚಾರಗಳು ಹೇಗಿದೆ, ನಿಮ್ಮ ಯೋಚನೆಗಳು ಹೇಗಿದೆ, ಎದ್ದಿದ ತಕ್ಷಣ ನೀವು ಯಾವ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದೀರಾ. ಯಾಕಂದ್ರೆ ನಾವು ಒಂದು ಪಾಸಿಟಿವ್ ಯೋಚನೆನ ಮನ್ಸಿಗೆ ಹಾಕಿದ್ರೆ, ಅಂದ್ರೆ ಇವತ್ತು ದಿನ ತುಂಬಾ ಚೆನ್ನಾಗಿರತ್ತೆ, ಅಥವಾ ನೀವು ಏನೋ ಯೋಚನೆ ಮಾಡದೆ ತುಂಬಾನೇ ತಿಳಿ ಮನಸ್ಸಿಂದ ಎದ್ರೂ ಕೂಡ ಆ ದಿನ ನಿಮ್ಗೆ ಒಂದು ಗಿಫ್ಟ್ ಆಗೇ ಬರತ್ತೆ. ಯಾಕಂದ್ರೆ ಎಷ್ಟೋ ಒಳ್ಳೆ ವಿಚಾರಗಳು ನಿಮ್ ಲೈಫಲ್ಲಿ ನಡೆಯುತ್ತೆ. ಆದ್ರೆ ನೀವು ಅಯ್ಯೋ ಇದು ಏನ್ ಹಣೆ ಬರೋನು, ಇವತ್ತು ಏನಾಗುತ್ತೋ ಅನ್ನುವಂಥ ಒಂದು ಭಯದಲ್ಲೋ ಆತಂಕದಲ್ಲೋ, ಇವತ್ತಿನ್ನೇನ್ ಪ್ರಾಬ್ಲಮ್ ಬರುತ್ತೋ ಅನ್ನುವಂಥ ಒಂದು ಗೊಂದಲದಲ್ಲೋ ನೀವು ಆ ದಿನ ಎದ್ರಿ ಅಂದ್ರೆ ನೀವು ಅದನ್ನೇ ಹುಡುಕ್ತಿರ್ತೀರಾ, because ನಿಮ್ಮ ಮೈಂಡ್ನ ನೀವು ಹಂಗೆ ಕಂಡೀಷನ್ ಮಾಡ್ತಾ ಇದ್ದೀರಾ. ಸೊ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಿಮ್ಮ ಯೋಚನೆಗಳು ಯಾವ ಕಡೆಗೆ ಹೋಗ್ತಾ ಇದೆ, ಆ ಥರ ನೆಗೆಟಿವ್ ಕಡೆಗೆ ಹೋಗ್ತಾ ಇದೆ ಅಂದ್ರೆ ನೀವು ಆದಷ್ಟು within few seconds positive affirmations ಅಂತ ಹೇಳ್ತೀವಿ, ಪಾಸಿಟಿವ್ ಟಾಕ್ಸ್ ಅಂತ ಹೇಳ್ತೀವಿ, ಅದನ್ನ ನೀವು ನಿಮಗೇನೆ ಹೇಳ್ಕೋಬೇಕಾಗತ್ತೆ. ನೆಗೆಟಿವ್ ಬಂದ ತಕ್ಷಣ ಅದನ್ನ ಪಾಸಿಟಿವ್ ಮಾಡ್ಬೇಕಾಗತ್ತೆ. ಅದಾದ ನಂತರ ನಿಮ್ಮ ವ್ಯಾಯಾಮ, ಹೌದು, ಯಾಕೆಂದ್ರೆ ಆ ಕಾಲದಲ್ಲೆಲ್ಲ ಒಂದು ದುಡಿಮೆ ಅನ್ನೋದು ತುಂಬಾನೇ ಬಾಡಿಗೆ ಶ್ರಮ ಕೊಟ್ಟು ಸಂಪಾದನೆ ಮಾಡ್ತಾ ಇದ್ರು. ಆದ್ರೆ ಇವಾಗ ಹೇಗಿದೆ ಅಂದ್ರೆ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಳ್ಳೋದು ಅಥವಾ ಅಷ್ಟು ಓಡಾಟ ಇಲ್ಲ, ಮೂವ್ಮೆಂಟ್ ಇಲ್ಲ. ಸೊ ಸ್ಟ್ರೆಸ್ ಬರ್ನ್ ಆಗೋದೇ ಮೂವ್ಮೆಂಟ್ ಇಂದ. ಮೂವ್ಮೆಂಟ್ ಅನ್ನೋದು ಯಾವುದೇ ರೀತಿಯಾದ ಒಂದು ಆಕ್ಟಿವಿಟಿ ಬೇಸ್ಡ್ ಇರ್ಬೋದು. ಮಾರ್ನಿಂಗ್ ಟೈಮ್ನಲ್ಲಿ ನೀವು ಮಾಡ್ಬೇಕಾಗತ್ತೆ. ಮಾರ್ನಿಂಗ್ ಆಗ್ಲಿಲ್ಲ ಅಂದ್ರೂ ಕೂಡ ಕೆಲಸ ಆದ ನಂತರ ಅಟ್ಲೀಸ್ಟ್ ಒಂದು ಹಾಫ್ ಅನ್ ಅವರ್ ವಾಕ್ ಮಾಡೋದಾಗಿರ್ಬೋದು, ಅಥವಾ ಒಂದು ಹಾಫ್ ಅನ್ ಅವರ್ ನಿಮಗೋಸ್ಕರ ಮೆಡಿಟೇಷನ್, ಯೋಗ ಅಥವಾ ಸ್ಟ್ರೆಚಿಂಗ್ ಎಕ್ಸಸೈಸಸ್ ಮಾಡೋದಾಗಿರ್ಬೋದು. ಸಮ್ ಬಾಡಿ ಮೂವ್ಮೆಂಟ್ಸ್ ಅದನ್ನ ನೀವು ಎಷ್ಟು ಮಾಡ್ತೀರಾ, ರೆಗ್ಯುಲರ್ ಆಗಿ ಮಾಡ್ತೀರಾ, ನೀವು ನಿಮ್ಮ ಲೈಫ್ನಲ್ಲಿ ಅಷ್ಟೇ ಒಳ್ಳೆ ಚೇಂಜಸ್ನ ನೋಡ್ತೀರಾ. ಈಗ ನಮ್ಮ ಲೈಫ್ನ ನಾವು ಹೇಗೆ ಚೆನ್ನಾಗಿ ಇಟ್ಕೊಳ್ಳೋದು? ಪಾಯಿಂಟ್ ನಂಬರ್ 1, ನಾವು ಮಿರರ್ ಮುಂದೆ ನಿಂತ್ಕೊಂಡಾಗ ನಾವು ಚೆನ್ನಾಗಿ ಕಾಣಬೇಕು ಅಲ್ವಾ? ಇವಾಗ ನಾವು ಹುಟ್ಟಿದಾಗ್ಲೇನೆ ಬ್ಯೂಟಿಫುಲ್ ಅನ್ನೋದು ಬೇರೆ ವಿಚಾರ. ಆದ್ರೆ ಆ ಒಂದು ಹುಟ್ಟಾದ ನಂತರ ನಮ್ಮನ್ನ ನಾವು ಹೇಗೆ ಒಂದು ಪ್ರೆಸೆಂಟಬಲ್ ಮಾಡ್ಕೊಳ್ತೀವಿ ಅನ್ನೋದು ನಮ್ಮ ಕೈನಲ್ಲಿರುತ್ತೆ. ಅಂದ್ರೆ ನಾವು ಸರಿಯಾದ ಆಹಾರ ಪದ್ಧತಿನ ಸೇವನೆ ಪದ್ಧತಿನ ಇಟ್ಕೊಂಡ್ರೆ, ಒಳ್ಳೆ ಆಹಾರನ ಸೇವನೆ ಮಾಡೋದ್ರಿಂದ ನಮ್ಮ ಬಾಡಿ ಇದೆಯಲ್ಲ ಒಂಥರ ಶೇಪ್ಲೆಸ್ ಆಗೋದಿಲ್ಲ, ಒಂದೊಳ್ಳೆ ಶೇಪ್ನಲ್ಲಿರುತ್ತೆ. ಅದು ಒಂದು ಆರೋಗ್ಯದ ದೃಷ್ಟಿಕೋನದಲ್ಲೂ ನಾವು ಇತಿಮಿತಿಯಾಗಿ ಹೆಲ್ದಿ ಫುಡ್ನ ಕನ್ಸ್ಯೂಮ್ ಮಾಡೋದ್ರಿಂದನೂ ನಾವು ಆಕ್ಟಿವ್ ಇರ್ತೀವಿ ಅಂತ ಸೈನ್ಸ್ ಕೂಡ ಹೇಳುತ್ತೆ. ಸೊ ನಿಮ್ಮ ಆಹಾರ ಪದ್ಧತಿನ, ವ್ಯಾಯಾಮನ ಇದನ್ನ ಯಾವತ್ತೂ ಬಿಟ್ಕೊಡ್ಬೇಡಿ. ಯಾಕಂದ್ರೆ ಅವೆರಡು ಇದೆಯಲ್ಲ, ಅದೆರಡು ಮತ್ತು ನಿದ್ರೆ, ನಿದ್ರೆ ರಾತ್ರಿ ಹೊತ್ತಲ್ವಾ. ಸೊ ನಿಮ್ಮ ಬೆಳಗಿನ ಟೈಮಿನ ಮತ್ತು ಆ ದಿನದ ಟೈಮ್ನಲ್ಲಿ ಏನೇನು ಆಹಾರ ಸೇವನೆ ಮಾಡ್ತೀರಾ ಮತ್ತು ಯಾವ ರೀತಿಯಾದ ಆಕ್ಟಿವಿಟೀಸ್ನ ಹೊಂದಿದ್ದೀರಾ, ಓಡಾಟ ಇದೆಯಾ ಆ ದಿನದಲ್ಲಿ ಅಂತ ಯೋಚನೆ ಮಾಡಿ. Because you have to sweat, sweat ಬರಲೇಬೇಕಾಗತ್ತೆ. ಅದಾದ ನಂತರ ರಾತ್ರಿ ನಿದ್ದೆ ಎಷ್ಟು ಮಾಡ್ತೀರಾ, ಇದು ಇಷ್ಟು ಮೂರನ್ನ ನೀವು ಸರಿ ಮಾಡ್ಕೊಂಡ್ಬಿಟ್ರೆ ನಿಮ್ಮನ್ನ ನೀವೇ ಮಿರರ್ ಮುಂದೆ ನೋಡ್ಕೊಂಡಾಗ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ. ಯಾಕಂದ್ರೆ ನೀವು ಚೆನ್ನಾಗಿ ಕಾಣ್ತೀರಾ, ನ್ಯಾಚುರಲ್ ಆಗಿ ಚೆನ್ನಾಗಿ ಆ ಒಂದು ಗ್ಲೋ ಬರುತ್ತೆ, ನ್ಯಾಚುರಲ್ ಗ್ಲೋ ಬರುತ್ತೆ. ಆ್ಯಂಡ್ ಅವಾಗ ಏನಾಗುತ್ತೆ ಅಂದ್ರೆ, ಇವಾಗ ನಾವು ಒಬ್ರು ಯಾರನ್ನೋ ಒಳ್ಳೆ ಡ್ರೆಸ್ ಮಾಡಿದ್ದಾರೆ, ಟಿಪ್ ಟಾಪ್ ಆಗಿದ್ದಾರೆ ಅಂದ್ರೆ, ಒಳ್ಳೆ ಶರ್ಟ್ ಹಾಕೊಂಡು ಒಳ್ಳೆ ಪ್ಯಾಂಟ್ ಹಾಕೊಂಡು ಬೊಜ್ಜಿಲ್ಲದೆ ಇರುವಂತಹ ಒಬ್ಬ ಮನುಷ್ಯನ ನೋಡಿದ್ರೆ ವಾವ್ ಏನ್ ಚೆನ್ನಾಗಿದ್ದಾರೆ ಅಂತ ಹೇಳ್ತೀವಿ. ನೋಡಿದ ತಕ್ಷಣ ಹೇಳ್ಬಿಡ್ತೀವಿ, ಅಟ್ರಾಕ್ಟ್ ಆಗ್ತೀವಿ. ಈ ಅಟ್ರಾಕ್ಷನ್ ಅನ್ನೋದಿದೆಯಲ್ಲ, ವಾವ್ ಅಂತ ನಾವು ಹೇಳ್ತೀವಲ್ಲ, ಇದನ್ನ ನಾವು ಮಾಡ್ಕೋಬೋದು. ಅಂದ್ರೆ ನಮಗೂ ನಮ್ಮ ಬಾಡಿನೂ ಆ ಒಂದು ವಿಚಾರದ ಕಡೆಗೆ ಒಂದು ಡಿಸಿಪ್ಲಿನ್ ಇಟ್ಕೊಂಡ್ರೆ ನಮ್ಮ ಬಾಡಿನೂ ಟ್ರೈನ್ ಮಾಡಿ ಹಾಗೆ ಒಂದು ಶೇಪಿಗೆ ತರಬಹುದು. ಇದು ನಮ್ಮ ಒಂದು ಹಿಡಿತದಲ್ಲಿದೆ, ಅದನ್ನ ನಾವು ಮಾಡ್ಬೇಕಾಗತ್ತೆ. ಅದು ನಾವು ನಮ್ಮ ಜವಾಬ್ದಾರಿ, ನಮ್ಮ ಆರೋಗ್ಯ, ನಮ್ಮ ಒಂದು ಏನ್ ಹೇಳ್ತಾರೆ, ನಾವು ಹೇಗೆ ಕಾಣ್ತೀವಿ, ನಾವು ಯಾವ ರೀತಿಯಾದ ಬಟ್ಟೆನ ಧರಿಸ್ತೀವಿ, ಇದೆಲ್ಲ ನಮ್ಮ ಕೈನಲ್ಲೇ ಇರುತ್ತೆ. ಅದೊಂದು ಜವಾಬ್ದಾರಿ ಅಂತ ದಯವಿಟ್ಟು ತಗೊಳ್ಳಿ. ಯಾರು ನೋಡ್ತಾರೆ ನನ್ನ, ಅಯ್ಯೋ ನಾನು ಏನಕ್ಕೆ ಈ ಬಟ್ಟೆ ಹಾಕೋಬೇಕು ಅಂತ ದಯವಿಟ್ಟು ಹಾಗೆ ಯೋಚನೆ ಮಾಡಬೇಡಿ. ಈಗ ಈಗ ನಾನು ಒಂದು ಪ್ರೆಸೆಂಟ್ ಮಾಡಬೇಕು ವಿಡಿಯೋಲಿ ಅಂದರೆ ನಾನು ಚೆನ್ನಾಗಿ ಕಾಣಬೇಕು ಅನ್ನೋ ಆಸೆ ಇಟ್ಕೊಂಡೇ ಕೂತ್ಕೊಂಡಿದ್ದೀನಿ ಇಲ್ಲಿ. ಸೊ ನೋಡೋರ್ಗೂ ಅದು ಒಂದು ಸ್ವಲ್ಪ ಕಣ್ಣಿಗೆ ತಂಪು ಅನ್ನಿಸ್ಬೇಕಲ್ವಾ? ಹಾಗೆ ನೀವು ಕೂಡ ಇಷ್ಟು ಕೆಲವು ನಾನು ಏನೇನು ಹೇಳಿದೆ ಆ ವಿಚಾರಗಳ ಕಡೆಗೆ ನೀವು ಸ್ವಲ್ಪ ಗಮನ ಕೊಟ್ಟು ನಿಮ್ಮ ಬಾಡಿನ ಚೇಂಜ್ ಮಾಡಿಕೊಂಡ್ರೆ, ಒಂದು ಟ್ರಾನ್ಸ್ಫಾರ್ಮೇಷನ್ ತಂದರೆ ಜನ ನಿಮ್ಮನ್ನ ಮಾತಾಡ್ಸೋಕೆ ಇಷ್ಟಪಡ್ತಾರೆ. ಯಾಕಂದರೆ you are attracting positive energy. ನೀವು ನೋಡೋಕೆ ಚೆನ್ನಾಗಿದ್ದೀರಾ ಅಂದರೆ ನೀವು ಹೇಗೆ ಕಾಣ್ತಾ ಇದ್ದೀರಾ, ನಿಮ್ಮನ್ನು ನೀವೇ ಹೇಗೆ ಪ್ರೆಸೆಂಟ್ ಮಾಡ್ಕೊಳ್ತಿದ್ದೀರಾ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಬಿಟ್ಟರೆ ನಾನು ಬೇರೆ ರೀತಿಯಾದ ಏನು ಹೇಳ್ತಾರೆ, ಬೆಳ್ಳಗಿದಾರಾ ಹಾಗೆ ಹೀಗೆ ಅದ್ರ ಬಗ್ಗೆ ನಾನು ಆ ವಿಷಯಕ್ಕೆ ಹೋಗ್ತಾನೆ ಇಲ್ಲ. ಯಾಕಂದರೆ ನಾನು ಆಗಲೇ ಹೇಳಿದಾಗೆ ಎಲ್ಲರೂ ಕೂಡ ಅವ್ರದ್ದೇ ಆದ ಒಂದು ಬ್ಯೂಟಿನ ಇಟ್ಕೊಂಡು ಬಂದಿರ್ತಾರೆ ಭೂಮಿ ಮೇಲೆ. ಅದನ್ನು ನಾವು ಎನ್ಹ್ಯಾನ್ಸ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ನಮ್ಮ ಕೈನಲ್ಲಿ ಇದೆ, ಅದು ನಾವು ಮಾಡಬಹುದು. Very simple. ನಾನು ಆಗಲೇ ಹೇಳಿದಾಗೆ ಒಂದು ಒಳ್ಳೆಯ ಆಹಾರ ಪದ್ಧತಿನ ಇಟ್ಕೊಂಡಾಗ ನಿಮ್ಮ ಬಾಡಿ ಕೂಡ ಅಷ್ಟೇ ಚೆನ್ನಾಗಿ ನಿಮಗೆ ಹೇಗೆ ಬೇಕೋ ಹಾಗೆ ಸ್ಪಂದಿಸುತ್ತೆ, ಆ್ಯಕ್ಟಿವ್ ಆಗಿರುತ್ತೆ ಬಾಡಿ. ಅದೇ ನೀವು ತುಂಬ ತಿಂದ್ರಿ ಅಂದರೆ ನಿಮ್ಗೆ ನಿದ್ದೆ ಬರುತ್ತೆ. ಸೊ ಇಂಥ ಕೆಲವು ಚಿಕ್ಕ ಚಿಕ್ಕ ವಿಚಾರಗಳ ಕಡೆಗೆ ನೀವು ಸರಿ ಮಾಡ್ಕೊಂಡ್ಬಿಟ್ರಿ ಅಂದರೆ ನಿಮ್ಮ ಲೈಫ್ನಲ್ಲಿ ಎಷ್ಟೋ ಒಳ್ಳೊಳ್ಳೆ ವಿಚಾರಗಳು ನಡೆಯುತ್ತೆ. ಈಗ ಏನೇ ಸಾಧನೆ ಮಾಡಿರೋರ್ನ ನೀವು ಕೇಳಿ, ಅವ್ರು ಈ ಮೂರನ್ನು ಹೇಳೇ ಹೇಳ್ತಾರೆ. ನಾನು ಕರೆಕ್ಟಾಗಿ ವ್ಯಾಯಾಮ ಮಾಡ್ತೀನಿ, ಜಿಮ್ಗೆ ಹೋಗ್ತೀನಿ, ಹಾಗೂ ಬ್ಯಾಡ್ ಹ್ಯಾಬಿಟ್ಸ್ ಇಟ್ಕೊಂಡಿಲ್ಲ, ನಾನು ಸ್ಮೋಕಿಂಗ್ ಮಾಡಲ್ಲ, ನಾನು ಡ್ರಿಂಕಿಂಗ್ ಮಾಡಲ್ಲ, ನಾನು ಅದನ್ನೆಲ್ಲ ನಾನು ನೋ ಅಂತ ಹೇಳ್ತೀನಿ ಅಂತಾರೆ. ನಿದ್ದೆ ಚೆನ್ನಾಗಿ ಮಾಡ್ತೀನಿ. ಮೂರು ನೀವು ಯಾರನ್ನೇ ಕೇಳಿದ್ರು ಲೈಫ್ನಲ್ಲಿ ಹೇಗಿದೆ ನಿಮ್ಮ ಲೈಫ್, ಇಷ್ಟು ಚೆನ್ನಾಗಿದೆಯಲ್ಲ, ನೀವು ಏನು ಮಾಡ್ತಿದ್ದೀರಾ ಅಂದರೆ ಈ ಮೂರು ಕಂಪಲ್ಸರಿ ಇದ್ದೇ ಇರುತ್ತೆ. ಇದು ಮೂರನ್ನು ನಾವು ಮಾಡಬಹುದು, ಇದೇನಂತ ದೊಡ್ಡ ವಿಷಯ ಅಲ್ವೇ ಅಲ್ಲ. ಈ ಮೂರನ್ನ ನೀವು ಟ್ರ್ಯಾಕಲ್ಲಿ ಇಟ್ಕೊಂಡ್ಬಿಟ್ರಿ ಅಂದರೆ ನಿಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ. ಹಾಗೂ ನಿಮಗೆ ಇನ್ನ ಮಾಡಬೇಕು ಲೈಫ್ನಲ್ಲಿ, ನಾನು ಇನ್ನೇನೋ ಒಂದು ದೊಡ್ಡ ಸಾಧನೆ ಮಾಡಬೇಕು ಅನ್ನುವಂಥ ಒಂದು ಆಟೋಮ್ಯಾಟಿಕ್ ಮೋಟಿವೇಶನ್ ನಿಮ್ಮಲ್ಲೇ ಬರುತ್ತೆ. ಸೊ ಲೈಫ್ನ ಅದ್ಭುತವಾಗಿ ಇಟ್ಕೊಳ್ಳೋದು ಬೇರೆಯವ್ರ ಜವಾಬ್ದಾರಿ ಅಲ್ಲ, ಅದು ನಮ್ಮ ಜವಾಬ್ದಾರಿ, ಅದು ನಾವೇ ಮಾಡಬೇಕಾಗತ್ತೆ. ಅದನ್ನ ನಾವು ಬೇರೆಯವ್ರಿಗೆ ಹಾಕೋದಲ್ಲ. ಈಗ ನಾವು ಇದು ನನಗೆ ಸರಿ ಹೋಗ್ತಿಲ್ಲ ಅಂತ ಇನ್ನೊಂದು ಜಾಬ್ಗೆ ಹೋಗೋದು ಬಿಟ್ಟು, ಇದು ನಂಗೆ ಸರಿ ಹೋಗ್ತಾ ಇಲ್ಲ ಯಾಕೆ, ನನ್ನ ಲೈಫ್ನಲ್ಲಿ ಏನು ಮಿಸ್ಸಿಂಗ್ ಆಗಿದೆ, ಆ ಮಿಸ್ಸಿಂಗ್ ಆಗಿರೋದನ್ನ ನೀವು ಅನುಭವಿಸ್ಬಿಡಿ. ಪಾಸಿಟಿವ್ನ ನೀವು ತರಬೇಕು ಅಂದಾಗ ನೀವು ಪಾಸಿಟಿವ್ ಆಗಬೇಕಾಗತ್ತೆ. ಫಸ್ಟ್ ನಿಮ್ಮಿಂದಾನೇ ಶುರು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಮೂರು ವಿಚಾರಗಳನ್ನ ನಿಮ್ಗೆ ಏನೇನು ಹೇಳಿದ್ದೀನಿ ಅದನ್ನ ನೀವು ಫಾಲೋ ಮಾಡಿದ್ರಿ ಅಂದರೆ ವಿತಿನ್ 3 ಮಂತ್ಸ್ ನಿಮ್ಮ ಲೈಫ್ನಲ್ಲಿ ನೀವು ತುಂಬ ಚೇಂಜಸ್ನ ನೋಡ್ತೀರಾ. ಹಾಗೂ ನಿಮ್ಮ ಲೈಫ್ನಲ್ಲಿ ನೀವು ಏನೇನು ಮಾಡಬೇಕು ಅನ್ನುವಂಥ ಆಸೆ ಇಟ್ಕೊಂಡಿದ್ದೀರಾ ಅದು ಕೂಡ ನೆರವೇರುತ್ತೆ ಅಂತಲೇ ಹೇಳ್ತೀನಿ. I hope this video was helpful. Take care. ನಮಸ್ಕಾರ. Thank you.